Hesaraghatta ಕೆರೆ, ಬ್ಯಾತಾ ಕೆರೆ, ಕಾಕೋಳ್ ಕೆರೆ, ನೀವೇನು ಕಾಕೋಳ್ ಕೆರೆಯಲ್ಲಿ ಸ್ವಲ್ಪ ಭಾಗ ಏನು ಬೈರಾಪುರ ಸರ್ವೆ ನಂಬರ್ ಸೇರಿದೆ ಆ ಕೆರೆ, ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಏನು ಸರ್ಕಾರಿ ಇಲಾಖೆಗಳಿದ್ದಾವೆ ಆ ಜಾಗನೇ ಐದು ಸಾವಿರದ ಹತ್ತು ಎಕರೆ.
ನಮ್ಮ ಮುಖಂಡರುಗಳು ಎಲ್ಲ ಸೇರಿ ಬೇಡ, ಇದು ಮೀಸಲು ಕ್ಷೇತ್ರ ಬೇಡ, ಮೊದಲು ಯಥಾ ಪ್ರಕಾರ ಯಾವ ಥರ ಇತ್ತೋ ಅದೇ ಇರಲಿ.
Vishwa Bharatiya ಎಲ್ಲ ಆತ್ಮೀಯ ವೀಕ್ಷಕರಿಗೆ ಮತ್ತು ಸಬ್ಸ್ಕ್ರೈಬರ್ಸ್ಗೆ ಸ್ವಾಗತ. ಇವತ್ತು Vishwa Bharathi ಒಂದು ಒಳ್ಳೆ ಸುದ್ದಿಯನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನ ಮಾಡ್ತಾ ಇದೆ. ಅದು ಬೆಂಗಳೂರು ನಗರ ಜಿಲ್ಲೆ ಯಲಹಂಕ ತಾಲೂಕು ಹೆಸರುಘಟ್ಟ ಗ್ರಾಮ ಪಂಚಾಯತಿ, ಸೊನ್ನೆನಹಳ್ಳಿ ಗ್ರಾಮ ಪಂಚಾಯತಿ, ಶಿವಕೋಟೆ ಗ್ರಾಮ ಪಂಚಾಯತಿ, ಉರುಳಿ ಚಿಕ್ಕನಹಳ್ಳಿ ಗ್ರಾಮ ಪಂಚಾಯತಿ ಮತ್ತು ಅರಕೆರೆ ಗ್ರಾಮ ಪಂಚಾಯತಿಗಳ ಸುಮಾರು ಐದು ಸಾವಿರ ಹತ್ತು ಎಕರೆ ಪ್ರದೇಶವನ್ನು ಹೆಸರಘಟ್ಟ ಸಂರಕ್ಷಣಾ ಹುಲ್ಲುಗಾವಲು ಪ್ರದೇಶವನ್ನು ಮೀಸಲು ಪ್ರದೇಶವನ್ನಾಗಿ ಘೋಷಣೆ ಮಾಡುವುದರ ವಿರುದ್ಧ ಸ್ಥಳೀಯ ರೈತರು, ಈ ಐ ಐದು ಗ್ರಾಮ ಪಂಚಾಯತಿಗಳ ಸಾವಿರಾರು ಸಾವಿರಾರು ರೈತರು ಸರ್ಕಾರದ ನಡೆಯನ್ನು, ಅರಣ್ಯ ಇಲಾಖೆಯ ನಡೆಯನ್ನು, ಪರಿಸರವಾದಿಗಳ ನಡೆಯನ್ನು ಧಿಕ್ಕರಿಸಿದ್ದಾರೆ. ಸರ್ಕಾರದ ನಡೆಯ ವಿರುದ್ಧ ಹೋರಾಟಕ್ಕೂ ಇಳಿದಿದ್ದಾರೆ. ಈ ನಿಟ್ಟಿನಲ್ಲಿ ಐದು ಗ್ರಾಮ ಪಂಚಾಯತಿಗಳ ಹೋರಾಟಗಾರರು, ಜನಪ್ರತಿನಿಧಿಗಳು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹೇಗೆ, ಏನು, ಎತ್ತ ಅನ್ನೋದನ್ನು ಬನ್ನಿ ನೋಡೋಣ.
ಐದು ಪಂಚಾಯಿತಿಗಳು ಸಿ ಒಳಗೊಂಡಿದೆ ಇದು. ಇದು ಐದು ಪಂಚಾಯಿತಿಗಳಿಗೂ ಐದು ಕೆರೆಗಳಿದ್ದಾವೆ. ಇವರು ಐದು ಕೆರೆಗಳನ್ನು ಇವರು ಮೀಸಲು ಪ್ರದೇಶ ಅಂತ ಮಾಡೋಕ್ಕೆ ಹೋದಾಗ ಐದು ಪ್ರದೇಶಗಳಲ್ಲಿ ಸುಮಾರು ಇಪ್ಪತ್ತೈದು ಹಳ್ಳಿ ಬರ್ತವೆ. ಇಪ್ಪತ್ತೈದು ಹಳ್ಳಿ ರೈತರು ಏನು ಮಾಡಬೇಕು, ಅವ್ರ ದನ ಕರ ಎಲ್ಲಿ ಮೇಯಿಸಬೇಕು, ಅವ್ರು ಯಾವ ರೀತಿ ಅವರು ಜೀವನ ನಡೆಸಬೇಕು? ಯಾಕಂದರೆ ಪ್ರತಿಯೊಬ್ಬರು ಇಲ್ಲಿ ಮೀನುಗಾರಿಕೆ ಇದೆ, ಹೈನುಗಾರಿಕೆ ಇದೆ, ರೈತರು ಕೃಷಿ ಇದೆ ಇದ್ದಾರೆ. ಇದು ಈ ಹುಲ್ಲುಗಾವಲು ಪ್ರದೇಶ ಎಲ್ಲ ಮಧ್ಯದಲ್ಲಿ ಎಲ್ಲ ಕಡೆಗೂ ಇದ್ದಾವೆ. ಇವರು ಹುಲ್ಲುಗಾವಲು ಪ್ರದೇಶ ಅಂತ ತಗೊಂಡೋಗಿ ಇದನ್ನು ನೀವು ಮೀಸಲು ಪ್ರದೇಶ ಅಂತ ಮಾಡಿಬಿಟ್ರೆ ಯಾವ ರೈತರು ಎಲ್ಲಿ ಹೋಗ್ಬೇಕು, ಏನು ಮಾಡಬೇಕು? ರೈತರಿಗೆ ರೈತರಿಗೆ ಭಾಳ ಕಷ್ಟ ಆಗ್ತದೆ, ತೊಂದರೆ ಆಗ್ತದೆ. ಮೀನುಗಾರರಿಗೂ ಅಷ್ಟೇ, ಮೀನು ಹಿಡಿದು ಜೀವನ ಮಾಡೋರು ನೂರಾರು ಕುಟುಂಬಗಳಿದ್ದಾವೆ, ಅವ್ರಿಗೆಲ್ಲ ತೊಂದರೆ ಆಗ್ತದೆ. ಅದೇ ಕಾರಣದಿಂದ ನಾವು ಇದನ್ನು ವಿರೋಧ ಮಾಡ್ತಾ ಇದ್ದೀವಿ.
ನಾವೇ ಭಾಳ ಕಷ್ಟಪಟ್ಟು ಐದು ಸಾವಿರದ ಹತ್ತು ಎಕರೆ ಪ್ರದೇಶವನ್ನು ಭೂಗಳರು ತಿಂದಾಕ್ಬಿಡ್ತಾ ಇರೋ ಅದು ರಕ್ಷಣೆ ಮಾಡಲಿಕ್ಕೋಸ್ಕರ ಕಾಂಗ್ರೆಸ್ ನಮ್ಮ ಸರ್ಕಾರದ ಮುಖ್ಯಮಂತ್ರಿಗಳು ಅಂತ ಅವರೇ ಹೇಳಿದ್ದಾರೆ, ಅದೇ ತಟ್ಕೊಂಡು ಹೇಳಿದ್ದಾರೆ. ಮುಖ್ಯಮಂತ್ರಿಗಳನ್ನು, ಅರಣ್ಯ ಸಚಿವರು ಈಶ್ವರ್ ಖಂಡ್ರೆ ಅವ್ರನ್ನ ಭಾಳ ನಾವು ಫಾಲೋ ಅಪ್ ಮಾಡಿ ಈ ಜಾಗನ ಉಳಿಸಿದ್ದೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ನಾವು ಅವ್ರನ್ನ ಕೇಳಲಿಕ್ಕೆ ಬಯಸ್ತೀನಿ, ಸ್ವಾಮಿಗಳೇ, ಈ ಐದು ಸಾವಿರ ಹತ್ತು ಎಕರೆ ಪ್ರದೇಶ ಯಾವ್ಯಾವ ಜಾಗ ಅನ್ನೋದು ನಿಮಗೆ ಗೊತ್ತಿದೆಯಾ? ಹೆಸರುಘಟ್ಟ ಕೆರೆ, ಬ್ಯಾತಾ ಕೆರೆ, ಕಾಕೋಳ್ ಕೆರೆ, ನೀವೇನು ಕಾಕೋಳ್ ಕೆರೆಯಲ್ಲಿ ಸ್ವಲ್ಪ ಭಾಗ ಏನು ಬೈರಾಪುರ ಸರ್ವೆ ನಂಬರ್ ಸೇರಿದೆ ಆ ಕೆರೆ, ಮತ್ತು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಏನು ಸರ್ಕಾರಿ ಇಲಾಖೆಗಳಿದ್ದಾವೆ ಆ ಜಾಗನೇ ಐದು ಸಾವಿರದ ಹತ್ತು ಎಕರೆ.
ಎಲ್ಲಿ ಎಲ್ಲೆಲ್ಲಿ ಟೋಟಲಿ
ಇದರಲ್ಲಿ ಯಾರು ಭೂದಳ್ಳಾಳಿಗಳು ಕೆಲಸ ಮಾಡಕ್ಕೆ ಹೊರಟವ್ರೆ, ಯಾರು ಹೊಡ್ಕೊಳಕ್ಕೆ ಹೊರಟವ್ರೆ ಅಂತೇಳಿ ನಮ್ಗೆ ಇನ್ನೂ ಅರ್ಥ ಆಗಿಲ್ಲ. ಒಂದು ಪ್ರಶ್ನೆ. ಎರಡನೇದು, ಒಬ್ಬ ಇನ್ನೊಬ್ರು ಮುಂದುವರೆದು ಹೇಳೋರೆ, ಒಂದು ಕಿಲೋಮೀಟರ್ ಬರೀ ಐದು ಸಾವಿರದ ಹತ್ತು ಎಕರೆ ಪ್ರದೇಶ ಅಲ್ಲ, ಒಂದು ಕಿಲೋಮೀಟರ್ ದೂರ ಬಫರ್ ಝೋನ್ ಘೋಷಣೆ ಮಾಡಬೇಕು ಅಂತೇಳಿ ಅಂತ. ಅಂದರೆ ಮುಂದಿನ ದಿನಗಳೇನಾದರೂ ಆ ಬರ್ಡ್ಸ್ ಮೊಟ್ಟೆಗಳಿರ್ತದಲ್ಲ, ಅದೇನಾದರೂ ಮರಿಗೆ ಹೋಗಿ ವಾತಾವರಣ ಸರಿ ಇಲ್ಲ ಅಂದರೆ ಇವ್ರು ಯಾವ ಬೇಕಾದ್ರೂ ರಸ್ತೆ ಓಡಾಡಲಿಕ್ಕೆ ನಿರ್ಬಂಧ ಮಾಡ್ಬೋದಂತೆ, ಆ ಕಮಿಟಿ ಪವರ್ ಇದೆಯಂತೆ. ಮುಂದಿನ ದಿನಗಳಲ್ಲಿ ಒಂದು ಕಿಲೋಮೀಟರ್ ಸುತ್ತ ಜನಸಂಚಾರ ನಿಲ್ಲಿಸ್ಬೋದು, ರಸ್ತೆಗಳು ಕ್ಲೋಸ್ ಮಾಡ್ಬೋದು, ಮೀನುಗಾರಿಕೆ ನಿಲ್ಲಿಸಬೇಕು.
ಜನಸಂಚಾರ
ಮಾಡಬೇಕು ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ಈಗಾಗಲೇ ಸತೀಶ್ ಅವರು ಹೇಳ್ದಂಗೆ ನನ್ನ ಗಮನಕ್ಕೆ ಬಂತು. ಹಾಗೂ ಪಶು ಸಂಗೋಪನಾ ಮಿನಿಸ್ಟರ್.
ಇಲ್ಲ, ನಮ್ಗೆ ಕೇಳಿದ್ದಾರೆ, ಆದರೆ ನಾವೆಲ್ಲ ಹೇಳಿ ಎಲ್ಲ ಒಪ್ಕೊಂಡು ಜನಪ್ರತಿನಿಧಿಗಳು, ನಾವು ಸದಸ್ಯರುಗಳು, ನಮ್ಮ ಮುಖಂಡರುಗಳು ಎಲ್ಲ ಸೇರಿ ಬೇಡ, ಇದು ಮೀಸಲು ಕ್ಷೇತ್ರ ಬೇಡ, ಮೊದಲು ಯಥಾ ಪ್ರಕಾರ ಯಾವ ಥರ ಇತ್ತೋ ಅದೇ ಇರಲಿ. ಇಲ್ಲಿ ರೈತ ಕುಟುಂಬಗಳೇ ಜಾಸ್ತಿ ಇರೋದ್ರಿಂದ ಎಲ್ಲರಿಗೂ ತೊಂದರೆ ಆಗುತ್ತೆ, ಹಸು ಮೇಯ್ಸೋಕ್ಕೆ ಎಲ್ಲನೂ ತೊಂದರೆ ಆಗುತ್ತೆ, ಜನಗಳಿಗೆ ತೊಂದರೆ ಆಗುತ್ತೆ, ಬೇಡ ಅಂದ್ಬಿಟ್ಟು ನಾವು ಇದು ಮಾಡಿದ್ದು, ರೆಗ್ಯುಲೇಷನ್ ಪಾಸ್ ಮಾಡಿದ್ದು.
ಹ್ಮ್ ಹ್ಮ್
ಬೇಡ ಅಂತಲೇ ಸರ್ಕಾರಕ್ಕೆ ತಿಳಿಸಿದ್ವಿ, ಹೋರಾಟನೂ ಮಾಡಿದ್ವಿ. ಇಲ್ಲ, ಏನೂ ಇಲ್ಲ, ಪರಿಗಣಿಸಿಲ್ಲ.
ಇಲ್ಲ. ಓಕೆ,
ಯಾರೋ ಎಲ್ಲೋ ಕುತ್ಕೊಂಡು ಇಲ್ಲ ದೂರ ದೂರದಿಂದ ಬಂದು ಪಕ್ಷಿ ವೀಕ್ಷಣೆಗೆ ಅಂತ ಬಂದವ್ರು ಹೇಳಿದ ಮಾತುಗಳ್ನ ಕೇಳ್ತಾವ್ರು. ಇಲ್ಲಿ ಜನಗಳ್ನ ಇಲ್ಲೇ ಬಂದು ಜನಗಳ ಹತ್ರನೇ ಮಾತಾಡಿ ಸ್ಥಳೀಯವಾಗಿ ಎಲ್ಲನೂ ಅಭಿಪ್ರಾಯ ತಿಳ್ಕೊಬೇಕಾಗಿತ್ತು ಅವರು, ಅದನ್ನೆಲ್ಲ ಮಾಡಿಲ್ಲ.
ಸರ್ಕಾರ. ಹ್ಮ್
ನ ಸರ್ಕಾರಕ್ಕೆ ನಂದೊಂದು ಮನವಿ, ಈ ಮೀಸಲು ಕ್ಷೇತ್ರ ಬೇಡ, ಮೊದಲು ಯಥಾ ಪ್ರಕಾರ ಯಾವ ಥರ ಇತ್ತೋ ಅದೇ ಥರ ಇರಲಿ, ಎಲ್ಲ ಸರ್ಕಾರಿ ಇದೇ ಇರೋದ್ರಿಂದ ಎಲ್ಲ ನಮ್ಮ ಹೆಸರುಘಟ್ಟದಲ್ಲಿ ಇದು ಬೇಡ ಅಂತ ನಾನು ಹೇಳ್ಕೊತೀನಿ.
ಓಕೆ.
ಸರ್, ಅವ್ರು ಮೀಸಲು ಹುಲ್ಲುಗಾವಲು ಪ್ರದೇಶ ಅಂತ ಏನು ಸರ್ಕಾರ ಮಾಡೋಕ್ಕೆ ಹೊರಟಿದೆ, ಇದರಿಂದ ಯಾವುದೇ ಅನುಕೂಲ ಇಲ್ಲ. ತೊಂದರೆ ಕೊಡೋದಕ್ಕೋಸ್ಕರ ಅವ್ರು ಮಾಡೋಕ್ಕೆ ಹೊರಟಿದ್ದಾರೆ. ಅವ್ರು ಅವ ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ದಾರೆ. ಅದು ಏನು ಇವಾಗ ರಾ ಐದು ಗ್ರಾಮ ಪಂಚಾಯತಿ ಇದೆ. ಗ್ರಾಮ ಪಂಚಾಯತಿಯ ಸದಸ್ಯರನ್ನಾಗಲಿ ಮತ್ತು ಅಲ್ಲಿ ವಾಸ ಮಾಡ್ತಕ್ಕಂಥ ರೈತರನ್ನಾಗಲಿ ಆ ಪ ಪರಿಗಣನೆ ತಗೊಂಡೇ ಇಲ್ಲ ಅವರು. ಅವ್ರ ಅಭಿಪ್ರಾಯ ತಗೊಂಡೇ ಇಲ್ಲ. ಈಗ ಈಗ ಒಂದು ಆಕ್ಟ್ ಪ್ರಕಾರ ಏನಂದರೆ, ಇಲ್ಲೆಲ್ಲ ರೈತರ ಇಪ್ಪತ್ತೈದು ಹಳ್ಳಿ ಬರ್ತದೆ. ರೈತ ಕೃಷಿ ಕೃಷಿ ಚಟುವಟಿಕೆಗೆ ಏನಾದರೂ ಗುದ್ಲಿ ಆಗಲಿ ಮಚ್ಚೆ ಆಗಲಿ ಏನಾದ್ರು ಬಲಿ ಹೊಡೆ ತಗೊಂಡು ಹೋಗಂಗಿಲ್ಲ. ಆ ಆಕ್ಟಲ್ಲಿ ಯಾವುದೂ ತಗೊಂಡು ಹೋಗಂಗಿಲ್ಲ. ಮತ್ತು ರೈತನ ಓಡಾಟಕ್ಕೆ ತೊಂದರೆ ಆಗ್ತದೆ, ಮುಂದೆ ಬಂದ್ ಮಾಡೋ ಅವಕಾಶ ಆ ಆಕ್ಟಲ್ಲಿದೆ. ಆ ದೃಷ್ಟಿಯಿಂದ ರೈತ ಈಗ ಒಂದು ನಾಲ್ಕು ಜನ ಒಂದು ರೈತ ಮಕ್ಕಳಿರ್ತಾರೆ, ಅವನು ನೆಕ್ಸ್ಟ್ ಮನೆ ಕಟ್ಟೋಕೆ ಕೂಡ ಆಗೋದಿಲ್ಲ, ಆ ಮನೆಯಲ್ಲೇ ಇರಬೇಕು. ಯಾವುದೇ ಚಟುವಟಿಕೆ ಮಾಡೋದಕ್ಕೆ ತೊಂದರೆ ಕೊಡೋಕ್ಕೆ ಕಾನೂನು ತರ್ತಾರೆ. ಈಗ ಈಗಾಗಲೇ ಇರೋ ಏನು ಕಾನೂನು, ಈ ಹೆಸರುಘಟ್ಟ ಸುತ್ತಮುತ್ತ ಹುಲ್ಲುಗಾವಲು ಪ್ರದೇಶ ಇದೆ, ಸಾವಿರಾರು ಹಸುರುಗಳು ಇಲ್ಲಿ ಮೇಯ್ತಾವೆ, ರೈತರು ಆರಾಮಾಗಿ ಕೆಲಸ ಮಾಡ್ತಾವ್ರೆ, ಕೃಷಿ ಚಟುವಟಿಕೆ ಮಾಡ್ತಾವ್ರೆ. ಈ ಬೆಂಗಳೂರಿಗೆ ಇದು ನೂರಾರು ಟನ್ ಇವತ್ತು ತರಕಾರಿ ಇಲ್ಲಿಂದ ಬೆಳೆದು ಕಳಿಸ್ತಾ ಇದ್ದೀವಿ. ಇದಕ್ಕೆಲ್ರಿಗೂ ತೊಂದರೆ ಆಗೋದ್ರಿಂದ ಆಕ್ಟ್ ಬರೋದ್ರಿಂದ ನೀವು ವಿಶೇಷವಾಗಿ ಆಕ್ಟ್ ಏನು ಮಾಡಬೇಡಿ, ಇರೋದನ್ನೇ ಉಳಿಸ್ಕೊಡಿ ನಮಗೆ ಅಂತ ಹೋರಾಟ ಮಾಡೋದಕ್ಕೆ ನಾವು ಮಾಡ್ತಾ ಇದೀವಿ. ಈ ಆಕ್ಟಿಂದ ರೈತರು ತೊಂದರೆ ಆಗ್ತದೆ, ಅದಕ್ಕೋಸ್ಕರ ಎಲ್ಲ ಕಡೆ ಗ್ರಾಮಸ್ಥರು ಪ್ರತಿಭಟನೆ ಮಾಡೋದಕ್ಕೆ ರೆಡಿ ಆದರೆ ಈ ಆಕ್ಟ್ ತರೋದ್ರಿಂದ ವಿರೋಧ ಇದೆ ಅಷ್ಟೇ.